ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ರಸ್ತೆಗಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ರಸ್ತೆಗಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಜಿಂದಾಬಾದ್, ಜಿಂದಾಬಾದ್,
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ದಲಿತ ವಿರೋಧಿ ತಹಸೀಲ್ದಾರ್ಗೆ
ಧಿಕ್ಕಾರ, ಧಿಕ್ಕಾರ,
ದಲಿತ ವಿರೋಧಿ ತಹಸೀಲ್ದಾರ್ಗೆ
ಧಿಕ್ಕಾರ, ಧಿಕ್ಕಾರ,
ದಲಿತ ವಿರೋಧಿ ಸರ್ವೇರ್ಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಮುಂಡುಗದೊರೆ ಗ್ರಾಮದ ಗ್ರಾಮಸ್ಥರು ಪರಿಶಿಷ್ಟ ಜಾತಿಯ ಜನಾಂಗದವರು 20, 30 ವರ್ಷದಿಂದ ಸಲೀಸಾಗಿ ತಮ್ಮ ತಮ್ಮ ಜಮೀನುಗಳಿಗೆ ಓಡಾಡ್ತಾ ಇದ್ರು. ಮತ್ತೆ ಸೋಪನ್ಕಟ್ಟೆಗೆ ಓಡಾಡ್ತಾ ಇದ್ದ ಜಾಗ ರಸ್ತೆ ಮತ್ತೆ ಸ್ಮಶಾನಕ್ಕೆ ಹೋಗ್ತಾ ರಸ್ತೆನ ದೊಡ್ಡಪಾಳ್ಯ ಗ್ರಾಮದ ಹಿರೇಗೌಡ ಅಲಿಯಾಸ್ ನಾಗೇಂದ್ರ ಎಂಬುವರು ಏನು PWD ರಸ್ತೆಯನ್ನ ಅಗದು ತಂತಿ ಬೇಲಿ ನಿರ್ಮಿಸಿಕೊಂಡಿದ್ದ ಕಾರಣವನ್ನ ನಾವು ತಹಸೀಲ್ದಾರ್ಗೆ ಮನವಿ ಕೊಟ್ಟಾಗ ಆ ರಸ್ತೆಯಿಂದ ಮೇಲ್ಭಾಗದಲ್ಲಿ ಇದ್ದಂತ ಸವರ್ಣೀಯರ ಜಮೀನಿಗೆ ಇವರೇ ಖುದ್ದಾಗಿ ನಿಂತು ತಂತಿ ಬೇಲಿ ಹಾಕಿಸಿ ನಮ್ಮ ಪರಿಶಿಷ್ಟ ಜನಾಂಗದವ್ರಿಗೆ ನಿರ್ಬಂಧ ಹೇರಿದ್ರು. ಆ ನಿರ್ಬಂಧದ ಪರಿಣಾಮ ನಮ್ಗೆ ನುಂಗಲಾರದ ತುತ್ತಾಗಿತ್ತು. ಆ ವಿಚಾರವಾಗಿ ನಾವು ತಿರ್ಗಾ ಮತ್ತೆ ನಾವು ಒಂದು ಧರಣಿ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಕೊಟ್ಟ ಸಂದರ್ಭದಲ್ಲಿ ನಮಗೆ ಒಂದು ಡೇಟನ್ನು ನಿಗದಿ ಮಾಡಿ ಸರ್ವೇರ್ಗಳನ್ನ ಕರೆಸಿ ಒಬ್ಬೊಬ್ಬರು ಸರ್ವೇರ್ ಬಂದ್ರು ಕೂಡ ಒಂದೊಂದು ರೀತಿ ಸರ್ವೇರ್ನ ಅಳತೆ ಮಾಡ್ತಾರೆ. ಅದೇ ವ್ಯಕ್ತಿ ತಿರ್ಗಿ ಇನ್ನೊಂಥರ ಸರ್ವೆ, ವಿಭಿನ್ನವಾದ ಸರ್ವೆನ ಅಳತೆ ಮಾಡಿ ನಮಗೆ ಯಾವುದೇ ರೀತಿಯ ಸುಲಲಿತವಾದ ನ್ಯಾಯನ ದೊರಕಿಸ್ಕೊಟ್ಟಿರಕ್ಕಿಲ್ಲ. ಈಗ ಅದರ ವಿರುದ್ಧವಾಗಿ ನಮ್ಗೆ ಯಾವುದೇ ರೀತಿಯ ತಹಸೀಲ್ದಾರರು ಕೂಡ ನಮ್ಗೆ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ತಹಸೀಲ್ದಾರ್ ಆಡಳಿತನೂ ಕೂಡ ನಮ್ಗೆ ನ್ಯಾಯ ದೊರಕಿಸಿಲ್ಲ. ಒಂದು ಯಾವ್ದೋ ಒಂದು ದಾಖಲಾತಿ ಕೇಳೋಕೋಯ್ತು ಅಂದ್ರೆ ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಹೇಳ್ಬಿಟ್ಟು ದಾಖಲಾತಿನೂ ಕೂಡ ಒದಗಿಸ್ದೆ ನಮ್ಗೆ ಇವತ್ತು ಈ ಜನಾಂಗಕ್ಕೆ ಶೋಷಣೆನ ತಾಲೂಕು ಆಡಳಿತನೂ ಕೂಡ ಶೋಷಿಸ್ತಾ ಬರ್ತಾ ಇದೆ. ಆ ಒಂದು ವಿರುದ್ಧವಾಗಿ ನಾವು ಇವತ್ತು ಅಹೋರಾತ್ರಿ ಧರಣಿ ಹಮ್ಮಿಕೊಂಡು ನಾವು ನಮ್ಮ ನ್ಯಾಯ ಪಡಿಲೇಬೇಕಾಗಿತ್ತು ಅಂತ ಒಂದು ನಿಟ್ಟಿನಲ್ಲಿ ಈ ದಿನ ನಾವು ಬೆಳಿಗ್ಗೆಯಿಂದ ಅಹೋರಾತ್ರಿ ಧರಣಿಯನ್ನ ನಾವು ಹಮ್ಮಿಕೊಂಡಿದ್ವಿ.
ಶ್ರೀರಂಗಪಟ್ಟಣ ತಾಲೂಕು ಆಡಳಿತ ಬಂಡವಾಳಗಾರರ ಪರವಾಗಿ, ಮೇಲ್ಜಾತಿಯವರ ಪರವಾಗಿ ಕೆಲಸ ಮಾಡ್ತಾ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಮುಂಡುಗದಲ್ಲಿ ಸುಮಾರು ವರ್ಷಗಳಿಂದ ಈ ಒಂದು ರಸ್ತೆ ಸಮಸ್ಯೆ ಬಿಗಡಾಯಿಸಿದೆ. ಈಗ ಒಂದು 4-5 ತಿಂಗಳಿಂದ ನಿರಂತರವಾಗಿ ಶೋಷಿತ ಸಮುದಾಯದವರು ಎಲ್ಲಿ ಪ್ರತಿನಿತ್ಯ ದನಗಳು ನಟ್ಕೊಂಡು ಹೋಗ್ತಾ ಇದ್ರು, ಜಮೀನ್ಗೆ ಹೋಗ್ತಾ ಇದ್ರು, ಮತ್ತೆ ಸ್ಮಶಾನಕ್ಕೆ ಹೋಗುವಂತ ಜಾಗ ಯಾವ್ದಿದೆಯೋ ಅದು ಒಂದೇ ಜಾಗ ಇರ್ತಕ್ಕಂಥದ್ದು. ಆ ಜಾಗಕ್ಕೂ ಕೂಡ ಇವತ್ತು ಮೇಲ್ಜಾತಿಯ ಒಬ್ಬ ನಾಗೇಂದ್ರ ಅಂತಕ್ಕಂಥ ಒಂದು ಹುಡುಗ ತಂತಿ ಬೇಲಿಯನ್ನ ಹಾಕೊಂಡಿದ್ದಾನೆ. ತಂತಿ ಬೇಲಿ ಹಾಕೊಂಡ ತಕ್ಷಣ ತಾಲೂಕು ಆಡಳಿತಕ್ಕೆ ಬಂದು ಗಮನ ಸೆಳೆದಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ. ಆದ್ರೂ ಕೂಡ ಇದುವರೆಗೂ ಕೂಡ ತಾಲೂಕು ಆಡಳಿತ ಅದ್ರ ಬಗ್ಗೆ ಕ್ರಮ ವಹಿಸಿಲ್ಲ. ಅದರಿಂದ ಇಡೀ ಅವರ ಪ್ರತಿನಿತ್ಯ ಜೀವನದ ಶೈಲಿ ವ್ಯತ್ಯಾಸ ಆಗಿದೆ. ಹಲವು ಬಾರಿ ಕೇಳ್ಕೊಂಡ್ರು ಕೂಡ ಇವ್ರು ಮಾಡಿಲ್ಲ. ಯಾಕೆ ಅಂತಂದ್ರೆ ಇವರೆಲ್ಲೋ ಒಂದ್ ಕಡೆ ಅವ್ರ ಕಡೆ ಕಮಿಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಹಾಗಾಗಿ 28ನೇ ತಾರೀಕು 351 ಸರ್ವೆ ನಂಬರ್ ಹಾಕಿರ್ತಕ್ಕಂಥ ತಂತಿ ಬೇಲೆಯನ್ನ ತೆಗಿಸ್ಲಿಕ್ಕೆ ಇವರೇ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು. ನೋಟಿಸ್ ಕೊಟ್ಟಿದ್ರು ಕೂಡ ಅವತ್ತು ಬಂದು ಆ ಕೆಲಸವನ್ನ ಪರಿಪೂರ್ಣ ಮಾಡ್ದಾನೆ ಸಂಜೆ 5:30ಗೆ ಸರ್ವೆಗೆ ಬರ್ತಾರೆ ಅವರು. ಹಾಗಾಗಿ ಇವರ ಒಂದು ಮೇಲ್ನೋಟದ ನಾಟಕಗಳು ನೋಡಿದ್ರೆ ಏನನ್ಸುತ್ತೆ ಅಂದ್ರೆ, ಇವರು ಯಾರು ತಂತಿ ಬೇಲಿ ಹಾಕೊಂಡಿದ್ದಾರೆ ಅವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬಂಡವಾಳಗಾರರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ಸಿದೆ. ಹಾಗಾಗಿ ಇವರು ಮಾತ್ನಲ್ಲಿ ಬಗ್ಗಲ್ಲ, ಮತ್ತೆ ನಮ್ ನ್ಯಾಯ ಸಿಗಲ್ಲ ಅಂತ ಗೊತ್ತಾಗಿ ಇವತ್ತು ಎಲ್ಲರೂ ಕೂಡ ಬಂದು ಇಲ್ಲಿ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಧರಣಿ ಮಾಡಿದ್ದಾರೆ, AC ಬಂದಿದ್ದಾರೆ, ತಹಸೀಲ್ದಾರ್ ಬಂದಿದ್ದಾರೆ. ಎಲ್ಲರಿಗೂ ಒಂದೇ ವಿಷಯ ಹೇಳೋದು, ಇಲ್ಲಿ ನಮ್ಮ ಹತ್ರ ಮಾತಾಡೋದು ಏನಿಲ್ಲ, ನೀವು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ನಮ್ಗಾಗಿರ್ತಕ್ಕಂಥ ತೊಂದರೆ ಏನಿದೆ ಅದನ್ನ ಸರಿಪಡಿಸಿದ ನಂತರ ನೀವು ಬನ್ನಿ, ನಾವು ಅಲ್ಲಿ ತನಕ ಇಲ್ಲಿಂದ ಕದ್ಲಲ್ಲ ಅಂತ ಹೇಳಿ ಎಲ್ಲಾ ಅಧಿಕಾರಿಗಳು ಕೂಡ ಹೇಳಿದ್ದೀವಿ.